ಕುಂತ ನಿಂತ ಸಭಾದಾಗ ಕೂಡಿದಂತ ಮಂದ್ಯಾಗ ಕೈ ಮುಗಿದು ಹೇಳುತ್ತೀನಿ ಕೇಳಿರಣ್ಣ. ಮತ್ತೆ ಒಂದು ಹೇಳುತ್ತೀನಿ, ಹುಟ್ಟಿದಂತ ಮಂದಿಗೆಲ್ಲ ಆರೋಗ್ಯ ಭಾಗ್ಯ ಇದೆಯಣ್ಣ, ಆರೋಗ್ಯ ಭಾಗ್ಯ ಇದೆಯಣ್ಣ. ಗೀಯಗ ಗೀಯಗ ಗೀಯ ಗೀಯಗ ಗೀಯ ಗೀಯಗ ಗೀಯ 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 ಗೀಯಗ ಗೀಯಗ. ಕುಡಿಯಲು ನಮಗೆ ನೀರಿರಬೇಕು, ಸೇವಿಸಲು ಶುದ್ಧ ಗಾಳಿಯು ಬೇಕು. ಕುಡಿಯಲು ನಮಗೆ ನೀರಿರಬೇಕು, ಸೇವಿಸಲು ಶುದ್ಧ ಗಾಳಿಯು ಬೇಕು. ಇರಲಿಕ್ಕೆ ಮನೆ ಬೇಕು, ಹೊಟ್ಟೆ ತುಂಬ ಅನ್ನ ಬೇಕು. ಇಲ್ದಿದ್ರೆ ನಾವ್ಯಾಕೆ ಬದುಕಬೇಕು, ಇಲ್ದಿದ್ರೆ ನಾವ್ಯಾಕೆ ಬದುಕಬೇಕು. ಗೀಯಗ ಗೀಯಗ ಗೀಯ ಗೀಯಗ ಗೀಯ ಗೀಯಗ ಗೀಯ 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 ಗೀಯಗ ಗೀಯಗ. ಮನೆ ಮುಂದೆ ನೀನು ಮಾಡ್ತೀಯ ತಿಪ್ಪೆ, ಸೊಳ್ಳೆಯು ಸೇರ್ತಾವೆ ತಿಳ್ಕೊಳ್ಳೋ ಬೆಪ್ಪೆ.
ನನ್ನ ಹೆಸರು ಮಹೇಶ್ ಅಂತ. ನಾನು ಆಕ್ಚುಲಿ ಬೀದರ್ ಡಿಸ್ಟಿಕ್ನವನು. ನಾನು ಈ ಆಸ್ಪತ್ರೆ ಬಂದು ಆ, ಸುಮಾರು ಒಂಬತ್ತು ವರ್ಷ ಆಯ್ತು.
ಮನೆ ಮುಂದೆ ನೀನು ಮಾಡ್ತೀಯ ತಿಪ್ಪೆ, ಸೊಳ್ಳೆಯು ಸೇರ್ತಾವೆ ತಿಳ್ಕೊಳ್ಳೋ ಬೆಪ್ಪೆ.
ನಾನು ಕೆಲಸ ಮಾಡೋದೇನೆಂದ್ರೆ N C D counsellor, means ಕನ್ನಡದಲ್ಲಿ
ಆ ಸೊಳ್ಳೆ ಕಡಿತೈತಿ ಮಲೇರಿಯಾ ಬರುತ್ತೈತಿ, ಆ ಸೊಳ್ಳೆ ಕಡಿತೈತಿ ಡೆಂಗು ಜ್ವರ ಬರ್ತೈತಿ, ಮುಂದಿನ ಊರಿಗೆ ಕಳಿತೈತಿ, ಮುಂದಿನ ಊರಿಗೆ ಕಳಿತೈತಿ.
ಬಿ ಪಿ ಶುಗರ್ ಆಪ್ತ ಸಮಾಲೋಚಕರು ಅಂತ ಕರೀತಾರೆ ನನ್ನ. ನನ್ನ ಕೆಲಸ ಏನಂದ್ರೆ ಬಿ ಪಿ ಶುಗರ್ ಬಂದವ್ರಿಗೆ ಅವ್ರು ಯಾವ ರೀತಿ ಊಟ ಮಾಡ್ಬೇಕು, ಅವ್ರು ಯಾವ ರೀತಿ ತಮ್ಮ ಹೆಲ್ತ್ ಅನ್ನ ಕಾಪಾಡ್ಬೇಕು. ನೆಗಡಿ ಕೆಮ್ಮು ಜ್ವರ ಬಂದ್ರೆ ಏನ್ ಮಾಡ್ತೀರಿ? ಬರ್ತೀರಿ. ಬಂದ ಫಸ್ಟ್ ಎಲ್ಲಿ ಹೋಗ್ತೀರಿ? ಎಲ್ಲಿ ಡಾಕ್ಟರ್ ಹತ್ರ ಹೋಗ್ತೀರಿ. ಇದೇ ಡಾಕ್ಟರ್ದೆಲ್ಲ ಸೆಕ್ಷನ್ ಇದು. ಹ? ಇದು ರೂಮ್ ನಂಬರ್ ಫೋರ್ ಕಾಣ್ತೈತಾ? ಈ ಏನಂತ ಹೇಳ್ತಿ ಹೇಳ್ರಿ, ಹೋದ್ರಿ ಅದು ಫಿಸಿಷಿಯನ್. ಫಿಸಿಷಿಯನ್ ಅಂದ್ರೆ ವೈದ್ಯಾಧಿಕಾರಿಗಳು ಅಂತ. ಅವ್ರು ಯಾರಿಗ್ ನೋಡ್ತಾರಂದ್ರೆ ಬಿ ಪಿ ಶುಗರ್ ಹೇಳಿನಲ್ಲ ಇವಾಗ ನಾನು, B P sugar, stroke, cancer, thyroid ಅಥವಾ ನೆಗಡಿ ಕೆಮ್ಮು ಜ್ವರ, ವಾಂತಿ ಭೇದಿ ಇದೆಲ್ಲ ಇದ್ದವ್ರಿಗೆ ಇವರು ನೋಡ್ತಾರೆ. ನೆಕ್ಸ್ಟ್ ಮುಂದೆ ಬರ್ರಿ. ಫಿಸಿಷಿಯನ್ ಅಂದ್ರೆ ಇವ್ರ ಏನ್ ಮಾಡ್ತಾರೆ, ಯಾರಿಗ್ ನೋಡ್ತಾರೆ? ಆ, ಅಂದ್ರೆ ಮೂರ್ ಜನ ಆದ್ರು. ಫಿಸಿಷಿಯನ್ ಎಷ್ಟ್ ಜನ ಇದಾರ? ಮೂರ್ ಜನ. ಹ? ಕೈ ಕಾಲ್ ಮುರಿತೈತಲ್ಲ, ಆಕ್ಸಿಡೆಂಟ್ ಆಗ್ತೈತಲ್ಲ, ಅದ ಆಸ್ಪತ್ರೆ ಕರ್ಕೊಂಡ್ ಬರ್ತಾರಲ್ಲ, ಅವಾಗ ನೋಡೋ ಡಾಕ್ಟ್ರೇ ಇವ್ರು. ಯಾರು? ಕೀಲು ಮೂಳೆ ತಜ್ಞರು. ಇದು ಸೆವೆನ್ ನಂಬರ್, ಸಾಮಾನ್ಯ ಶಸ್ತ್ರಚಿಕಿತ್ಸಕರು. ಬರ್ರ ಹಿಂಗಂದ್ರೆ ಏನ್ ಹೇಳ್ರಿ, ಗೊತ್ತಾ? ಗೊತ್ತಿಲ್ಲ. ಅಂದ್ರೆ ಆಪರೇಷನ್ ಮಾಡ್ತಾರಲ್ಲ, ಆಪರೇಷನ್ ಮಾಡ್ತಾರಲ್ಲ, ಹೊಟ್ಟೆಲ್ ಗಡ್ಡೆ ಐತಿ, ಕಿಡ್ನಿ ಸ್ಟೋನ್ ಆಗೈತಿ, ಅಥವಾ ಇಲ್ಲೆಲ್ಲಾದ್ರೂ ಗಡ್ಡೆ ಆಗಿರ್ತೈತಲ್ಲ, ಅದು ಆಪರೇಷನ್ ಮಾಡೋರಿಗೆ ಸಾಮಾನ್ಯ ಶಸ್ತ್ರಚಿಕಿತ್ಸಕರು ಅಂತ ಕರೀತಾರೆ. ಇಂಗ್ಲಿಷ್ ಅಲ್ಲಿ ಸರ್ಜನ್ ಅಂತಾರ. ಇದು ಹೋದ್ರಿ, ಇದು ಇಲ್ಲಿ ಹೋದ್ರೆ ಏನೈತಿ ಮೇಲೆ?
ಔಷಧ ಕೊಡಿಸೋದು ನೀ
ಗಂಟಲು ನೋವಿದ್ರೆ, ಮೂಗಾದ್ರೆ ಏನಾದ್ರೂ ದುರ್ಮಾಂಸ ಬೆಳೆದಿದ್ರೆ ಅಥವಾ ನೋವಿದ್ರೆ, ನಿಮಗೆ ಉಸಿರಾಟದ ಏನಾದ್ರೂ ತೊಂದರೆ ಇದ್ರೆ ಅಂತಹ ಸಂದರ್ಭದಲ್ಲಿ ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟಂತೆ ತಜ್ಞರಿರ್ತಾರೆ ಈ ರೂಮ್ ನಲ್ಲಿ. ಅವರು ಅದಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆಯನ್ನು ಕೊಡ್ತಾರೆ. ಓಕೆನಾ? ಬನ್ನಿ. ಇಲ್ಲಿ ನಾನ್ ಕಮ್ಯುನಿಕೇಬಲ್ ಡಿಸೀಸ್ಗೆ ಸಂಬಂಧಪಟ್ಟಂತೆ, ಸಾಂಕ್ರಾಮಿಕ ರೋಗಗಳಿಗೆ ಸಂಬಂಧಪಟ್ಟಂತೆ.
ಇದಕ್ಕೆ ಅಸಾಂಕ್ರಾಮಿಕ ರೋಗ ಅಂತಾರ. ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ. ಒಬ್ರಿಗೆ ಬಂದ್ರೆ ಅವ್ರ ಹತ್ರನೇ ಇರ್ತೈತಿ ಆ ತರ. ಹ್ಮ್ ಗೊತ್ತಾಯ್ತಾ?
ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಎಲ್ಲ B P, sugar, E C G ಎಲ್ಲದು ಮಾಡ್ತಕ್ಕಂಥ ವಿಭಾಗ ಇದು.
ಇಲ್ಲಿ E C G ಎಲ್ಲ ಮಾಡ್ತಾರೆ ಇಲ್ಲಿ. ಹಾ.
ಓಕೆನಾ? ಬನ್ನಿ.
ನಿಮ್ಮಲ್ಲಿ ಎಷ್ಟು ಜನರಿಗೆ ಡಾಕ್ಟರ್ ಆಗ್ಬೇಕಂತ ಆಸೆ ಇದೆ? <laughs> ಒಳ್ಳೇದು. ಮತ್ತೆ ಡಾಕ್ಟರ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಹಾ, ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು. ಹಾ, ದಿನಾ ಓದ್ಬೇಕು. ನಾನು ನಿಮ್ ತರ ಸ್ಕೂಲ್ ಹುಡುಗ ಇದ್ದಾಗ ಹೋಗಿದ್ದೆ, ನಿಮ್ ತರ ನಾನು ಹೋಗಿದ್ದೀನಿ, ನಮಿಗೂ ಕರ್ಕೊಂಡು ಹೋಗಿದ್ದಾರೆ ಎಲ್ಲ ಕಡೆ. ಅದಕ್ಕೆ ನಿಮ್ಮನ್ನ ನೋಡಿದಾಗ ನಂಗೆ ಅದು ನೆನಪಾಯ್ತು, ಅದಕ್ಕೆ ಕೇಳ್ತೇನೆ. ಆಗ ನಾನು ದಿನಾ ಓದ್ತಾ ಇದ್ದೆ, ಪ್ರತಿದಿನ ಓದ್ತಾ ಇದ್ದೆ, ಪ್ರತಿದಿನ ನೋಟ್ಸ್ ಬರೀತಿದ್ದೆ, ಪ್ರತಿದಿನ ಹೋಮ್ವರ್ಕ್ ಮಾಡ್ತಾ ಇದ್ದೆ. ಅದಕ್ಕೆ ಇವತ್ತು ಇಲ್ಲಿ ಕೂತಿದ್ದೀನಿ. ನೀವೇ ಪ್ರತಿದಿನ ಓದೋದು, ಹೋಮ್ವರ್ಕ್ ಮಾಡೋದು, ಆ, ವಿದ್ಯಾಭ್ಯಾಸ ಕಡೆ ಗಮನ ಇರೋದು ಮಾಡಿದ್ರೆ ಖಂಡಿತವಾಗಿ ನೀವು ಸಹ ಡಾಕ್ಟರ್ ಆಗ್ಬೋದು. ಅದೇನು ದೊಡ್ಡದಲ್ಲ. ಪ್ರತಿದಿನ ಓದ್ಬೇಕು, ಮೊಬೈಲ್ ಇದಿರಬಾರ್ದು. ಮೊಬೈಲ್ ಬರೀ ಗೇಮ್ಸ್ ನೋಡೋದು ಅಥವಾ ರೀಲ್ಸು ಅವೆಲ್ಲ ಬಿಟ್ಬಿಡ್ಬೇಕು. ಓದಿನ ಕಡೆ ಗಮನ ಇಟ್ಟರೆ ಖಂಡಿತವಾಗಿ ಯಾರು ಬೇಕಾದ್ರು, ನಾನು ಸಹ ನಿಮ್ಮ ಥರ ಎಲ್ಲ ಕಡೆ ಹೋಗಿದ್ದೀನಿ, ಇದ್ದೀನಿ, ಆಯ್ತಾ? ಆದರೆ ಕಣ್ ಪೂರ್ತಿ ಓದ್ತಾ ಇದ್ದೆ, ಅದೊಂದಿದೆ, ಪ್ರತಿದಿನ ಓದ್ತಾ ಇದ್ದೆ. ಅದರಿಂದ ನಾನು ಇಲ್ಲಿ ಬಂದು ಕೂತಿದ್ದೀನಿ. ನೀವು ಅದೇ ರೀತಿ ಓದಿದ್ರೆ ಖಂಡಿತವಾಗಿ ನೀವು ಡಾಕ್ಟರ್ ಆಗ್ಬೋದು. Okay, thank you, thank you, thank you. ಕಾಯಿಲೆ ಏನಾದರೂ ಕಾಯಿಲೆ ಇದ್ದರೆ ಅಥವಾ ಏನಾದರೂ ಅವ್ರಿಗೆ ಗಾಯಗಳು ಆ ಥರ ಆಗಿದ್ರೆ ಚಿಕಿತ್ಸೆಗೋಸ್ಕರ ಬರ್ತಾರೆ. ಇದು ಸರ್ಕಾರಿ ಆಸ್ಪತ್ರೆ, ಎಲ್ಲ ಉಚಿತವಾಗಿ ಕೊಡ್ತೀವಿ ಒಂದನೇದಾಗಿ. ಎರಡನೇದಾಗಿ, ನಾವು ಕಾಯಿಲೆ ಬರಬಾರ್ದಂದ್ರೆ ಏನು ಮಾಡಬೇಕು? ಸ್ವಚ್ಛತೆ. ಹೌದು, ಸ್ವಚ್ಛತೆ ಅನ್ನೋದು ಬಹಳ ಮುಖ್ಯ. ನಾವು ಸ್ವಚ್ಛವಾಗಿದ್ರೆ ಕಾಯಿಲೆ ಬರಲ್ಲ. ಹೇಗಂದ್ರೆ, ನಾವು ಕೈ ತೊಳ್ಕೊಂಡಿಲ್ದಂಗೆ ಊಟ ಮಾಡೋದು ಅಥವಾ ಕೈ ತೊಳ್ಕೊಂಡು ನೀರಿನ ಗ್ಲಾಸ್ ಹಿಂಗೆ ಬೆರಳಿಟ್ಟು ಕುಡಿಯೋದು ಮಾಡಿದ್ರೆ ಅದರಲ್ಲಿ ಡಸ್ಟ್ ಹೋಗುತ್ತೆ, ಅದರಲ್ಲಿ ಬ್ಯಾಕ್ಟೀರಿಯಾ ವೈರಸ್ ಅಂತ ಇರ್ತವೆ. ನಿಮಗೆ ಗೊತ್ತಾ ಬ್ಯಾಕ್ಟೀರಿಯಾ ವೈರಸ್ ಅಂದ್ರೆ? ಗೊತ್ತಿದೆ ಅಲ್ವಾ? ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಬಂದ್ಬಿಡುತ್ತೆ ಅದು. ಸೊ ಅವೇನ್ ಮಾಡ್ತವೆ, ನಮ್ಮ ದೇಹದೊಳಗೆ ಹೋದ್ರೆ ಕಾಯಿಲೆ ಆಗ್ತವೆ. ಯಾವ ರೀತಿ ಆಗ್ಬೋದು? ಜ್ವರ ಬರ್ಬೋದು, ಕೆಮ್ಮು ಬರ್ಬೋದು, ಇಲ್ಲ ವಾಂತಿ, ಹೊಟ್ಟೆ ನೋವು, ಈ ರೀತಿ ಎಲ್ಲ ಆಗ್ತವೆ. ಆ ರೀತಿ ಆದ್ರೆ ಮನುಷ್ಯನಿಗೆ ಓಡಾಡಕ್ಕಾಗಲ್ಲ, ಮಲಗಿ ಬಿಡ್ತಾರೆ. ಸೊ ಅವಾಗ ನಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ ತಗೋತಾರೆ. ಆ ರೀತಿ ಆಗ್ಬಾರ್ದಂದ್ರೆ ತಾವು ಸಾಧ್ಯವಾದಷ್ಟು ಸ್ವಚ್ಛವಾಗಿರು, ಕೈ ತೊಳ್ಕೊಬೇಕು ಸ್ವಚ್ಛವಾಗಿ, ಊಟ ಮಾಡೋಕೆ ಮುಂಚೆ, ನೀರು ಕುಡಿಯೋಕೆ ಮುಂಚೆ. ಆಮೇಲೆ ಪ್ರತಿನಿತ್ಯ ಸ್ನಾನ ಮಾಡಬೇಕು. ಸ್ನಾನ ಮಾಡೋದ್ರಿಂದ ಏನು ಏನು ಉಪಯೋಗ? ಚರ್ಮದ ಕಾಯಿಲೆಗಳು ಬರಲ್ಲ. ಇಲ್ಲಾಂದ್ರೆ ಒಂದ್ ಕಡೆ ಎಲ್ಲ ಇದಾಯ್ತಂದ್ರೆ ಪೂರ್ತಿ ಮೈಗೆ ಹತ್ಕೊಂಡ್ಬಿಡುತ್ತೆ. ಅದಕ್ಕೆ ಪ್ರತಿದಿನ ಸ್ನಾನ ಮಾಡ್ಬೇಕು. ಕೆಲವರು ಹೇಳ್ತಾರೆ ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡ್ತಾರೆ. ಎಷ್ಟೋ ಜನ ನಾನು ಇಲ್ಲಿ ನೋಡ್ತೀನಲ್ಲ, ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಆ ರೀತಿ ಮಾಡಿದ್ರೆ ತೊಂದರೆ ನಿಮಗೆ, ನಮಗೇನಿಲ್ಲ. ಚರ್ಮದ ಕಾಯಿಲೆ ಆಗ್ತವೆ. ಅದು ಚರ್ಮದ ಕಾಯಿಲೆ ಬಹಳ ಬೇಗ ಹೋಗಲ್ಲ. ಒಂದ್ ಕಡೆ ಇದಾಯ್ತಂದ್ರೆ ಅದು ಹರ್ಕೊಂತ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಚ್ಛತೆ ಅನ್ನೋದು ಬಹಳ ಮುಖ್ಯ. ಅದೇ ರೀತಿಯಾಗಿ ಪೌಷ್ಟಿಕ ಆಹಾರ, ಹಣ್ಣು, ತರಕಾರಿ ಎಲ್ಲ ಸೇವಿಸ್ಬೇಕು ದಿನ. ಬರೀ ಒಂದೇ ಥರ ಊಟ ಮಾಡಬಾರ್ದು, ಬೇರೆ ಬೇರೆ ತರಕಾರಿ ತಗೋಬೇಕು. ಕೆಲವರು ಮಕ್ಕಳಿಗೆ ತರಕಾರಿ ತಿನ್ನೋ ಅಭ್ಯಾಸನೇ ಇರಲ್ಲ. ಆ ರೀತಿ ಮಾಡಬಾರ್ದು. ಹಂಗೆ ಮಾಡಿದ್ರೆ ಪೌಷ್ಟಿಕಾಂಶ ಅಂತಾರೆ, ವಿಟಮಿನ್ಸ್ ಅಂತಾರೆ, ಗೊತ್ತಾ ನಿಮಗೆ? ಹ್ಮ್, ಊಟದಲ್ಲಿ ಇರ್ತವೆ ಅವು. ಅವು ನಮ್ಮ ದೇಹಕ್ಕೆ ಸಿಗೋದಿಲ್ಲ, ಅದರಿಂದ ಕಾಯಿಲೆ ಬರೋ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಆಹಾರದಲ್ಲಿ ಏನು ಎಲ್ಲ ವಿಧದ ಹಣ್ಣು ತರಕಾರಿ ಸೇವನೆ ಮಾಡಬೇಕು. ಸ್ವಚ್ಛತೆ ಇರೋದ್ರಿಂದ ಕಾಯಿಲೆ ಬರಲ್ಲ.
ಆಸ್ಪತ್ರೆ ಹೋದ್ರೆ ಕರೆಂಟ್ ಶಾಕ್ ಕೊಡ್ತಾರ ಅನ್ನಲ್ಲ ಅಂತಾರಲ್ಲ, ಗೊತ್ತಾ? ಈ ಹುಚ್ಚರಿಗೆ ಕರ ಇದು ತಲೆ ಕರೆಂಟ್ ಶಾಕ್ ಕೊಡ್ತಾರ ಅಂತ ಹೇಳ್ತಾರಲ್ಲ, ನೋಡಿರಾ ಫಿಲ್ಮ್ ಅಲ್ಲಿ? ಇಲ್ಲಿ ಏನ್ ಮಾಡ್ತಾರ, ಕೈ ಕಾಲೆಲ್ಲ ಜಾಯಿಂಟ್ ಆದ್ರೆ ಇಲ್ಲಿ ಕರೆಂಟ್ ಶಾಕ್ ಕೊಟ್ಟು ಕರೆಕ್ಟ್ ಆಗಿ ಮಾಡ್ತಾರೆ. ಮುಂಚೆ ನಾವ್ ಹೆಂಗಿದ್ವಿ ಅದೇ ತರ ಮಾಡ್ಕೊಡ್ತಾರೆ. ಇವ್ರು ಅಲ್ಲೋಡ್ರೊಬ್ರು ಚೀಟಿ ತಂದು ಕೊಡಕತ್ತಾರ, ಅವರು ಟ್ಯಾಬ್ಲೆಟ್ ಕೊಡ್ತಾರೆ. ಇಲ್ಲಿ ಕೂಡ ಎಲ್ಲಾ ರೀತಿಯಿಂದ ಫ್ರೀ ಆಗಿ ಸಿಗುತ್ತೆ. ಹಾ, ನೀವು ಮಾತ್ರ ಮನೆಯಿಂದ ಬರುವಾಗ ತಮ್ಮ ಬಿ ಪಿ ಎಲ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು, ಯಾರೇ ಇರ್ಲಿ ಮನೇಲಿ ವ್ಯಕ್ತಿಗೆ ರೋ ರೋಗ ಬಂದಾಗ ಅವ್ರ B P L card, Aadhaar card original ಅಥವಾ ಜೆರಾಕ್ಸ್ ಕೂಡ ತಂದ್ರು ಕೂಡ ನಿಮ್ಗೆ ನಮ್ಮ ಹತ್ರ ಇರುವಂತ ಪ್ರತಿಯೊಂದು ಚಿಕಿತ್ಸೆ ಫ್ರೀ ಆಗಿ ಸಿಗುತ್ತೆ. ತುರಿಕೆಲ್ ತುರ್ತು, ಬೇಗ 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 ಫಾಸ್ಟ್.
ಅಂದ್ರೆ ಎಮರ್ಜೆನ್ಸಿ, ಎಮರ್ಜೆನ್ಸಿ ಹಾ ತುರ್ತು ಅಂದ್ರೆ ಎಮರ್ಜೆನ್ಸಿ. ಈಗ ಏನಾದ್ರೂ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಫುಲ್ ಫೀವರ್ ಬಂದು ಎಚ್ಚರ ತಪ್ಪಿ ಹಂಗೆ ಸೀರಿಯಸ್ ಇರ್ತಕ್ಕಂಥ ಕೇಸ್ಗಳನ್ನ ನಾವು ಇಲ್ಲಿ ಮೈನರ್ ಓಟಿ ಅಂತ ಇದೆ, ಅಂದ್ರೆ ಇದನ್ನ ಬೇಗ ಇಲ್ಲಿ ಚಿಕಿತ್ಸೆ ಕೊಟ್ಟು ಇವರನ್ನ ಇಲ್ಲಿ ನಿಗಾ ವಹಿಸಿಕೊಳ್ಳುವಂತಹ ಒಂದು ವಾರ್ಡ್ ಇದಕ್ಕೆ, ಇದಕ್ಕೆ ತುರ್ತು ಚಿಕಿತ್ಸಾ ವಾರ್ಡ್ ಅಂತ ಕರಿತೀವಿ.
ಹಾ, ಆಸ್ಪತ್ರೆ ಬಂದ. ಹಲೋ ಹಲೋ, ಬೇಡ ಬೇಡ, ಇನ್ನೂ ಮಹಾಂತಪ್ಪ ಸರ್ ಬಂದಿಲ್ಲ.
ಓಕೆನಾ?
ಬರ್ರಿ ಬರ್ರಿ ಬರ್ರಿ.
ಇಲ್ಲಿ ಏನಿದೆ ಬೋರ್ಡು? ವೈದ್ಯರು ಪ್ರತಿ ರಾತ್ರಿ ಟ್ವೆಂಟಿ ಫೋರ್ ಅವರ್ ಸರ್ವಿಸ್ ಇರುತ್ತೆ. ಸರ್ಕಾರಿ ಆಸ್ಪತ್ರೆ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆ ಸರ್ವಿಸು ಕೊಡ್ತಕ್ಕಂತ ಒಂದು ಆ ಇದು ಇದೆ, ಸಿಸ್ಟಮ್ ಇರುತ್ತೆ, ವ್ಯವಸ್ಥೆ ಇರುತ್ತೆ. ಎಮರ್ಜೆನ್ಸಿಯಾಗಿ ಏನಾದ್ರೂ ಕೇಸ್ಗಳು ಬಂತು ಅಂತಂದ್ರೆ ರಾತ್ರಿ ಸಮಯದಲ್ಲಿ ಆಗಿರ್ಬೋದು ಅಥವಾ ವೆರಿ ಸೀರಿಯಸ್ ಕೇಸ್ಗಳು ಅಂತ ಬರ್ತಾವಲ್ಲ, ಅಂತ ಸಮಯದಲ್ಲಿ ಬೇಗ ಬಂದು ಇದು ಈ ರೂಮಲ್ಲಿ ಅವ್ರನ್ನ ಅಡ್ಮಿಟ್ ಮಾಡಿ ಚಿಕಿತ್ಸೆ ಮಾಡಿ ಆ ನಂತರ ವಾರ್ಡಿಗೆ ಶಿಫ್ಟ್ ಮಾಡಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥದ್ದು. ಒಂದ್ ವೇಳೆ ಚಿಕಿತ್ಸೆ ಇಲ್ಲಿ ಆಗದಷ್ಟು ತೊಂದರೆ ಇದೆ ಅಂತಂದ್ರೆ ಅವ್ರನ್ನ ಆಂಬುಲೆನ್ಸ್ ಮೂಲಕ ಬೇರೆ ಉನ್ನತ ಮಟ್ಟದ ಆಸ್ಪತ್ರೆಗಳಿಗೆ ಅವರನ್ನು ವರ್ಗಾವಣೆ ಮಾಡುವಂತಹ ಸಿಸ್ಟಮ್ ಈ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ನಡೆಯುತ್ತೆ. ಓಕೆನಾ? ಎಮರ್ಜೆನ್ಸಿ ಕಾಯ್ಸ್
ಯಾರ್ ಬರ್ತಾರ ಯಾರಿಲ್ಲ ಅಂತ ನೋಡ್ತಾ ಇರ್ತಾರ. ಅದಕ್ಕೆ ಅವ್ರು ಇಲ್ಲೇ ನಿಂತಿರ್ತಾರ ಅಥವಾ ಒಳಗ್ ಕೂತಿರ್ತಾರ, ಇಲ್ಲ ಅಲ್ಲಿ ಕೂತಿರ್ತಾರ. ಅವ್ರು ಬಂದ ತಕ್ಷಣ ಫಸ್ಟ್ ವೀಲ್ ಚೇರ್ ತಗೊಂಡ್ ಹೋಗಿ ಅವರನ್ನ ಒಳಗಡೆ ತರ್ತಾರೆ. ನಂತರ ಸಿಸ್ಟರ್ ಬಂದು ಇಂಜೆಕ್ಷನ್ ಅದೆಲ್ಲ ಮಾಡ್ತಾರೆ. ತಿಳಿತಾ?
ಅವರು ಕುತ್ಕೊಳಂಗಿದ್ರೆ ಪೇಷಂಟು ಪೇಷಂಟು ಕುತ್ಕೊಳ ಸ್ಥಿತಿಯಾಗಿದ್ರೆ ವೀಲ್ ಚೇರ್ ನಲ್ಲಿ ದಬ್ಕೊಂಡ್ ಬರ್ತಾರೆ. ಅವ್ರು ಕುತ್ಕೊಳಂಗಿಲ್ಲ, ಅವ್ರು ಅನ್ಕಾನ್ಸಸ್ ಇದಾರೆ ಅಂತಂದ್ರೆ ಅವರನ್ನ ಈ ಸ್ಟ್ರೆಚರ್ ಅಂತ ಕರಿತೀವಿ. ಇದರಲ್ಲಿ ನೀಟಾಗಿ ಮಲಗಿಸ್ಕೊಂಡು ಅವ್ರಿಗೆ ಯಾವುದೇ ತೊಂದರೆ ಆಗದಂಗೆ ನಿಧಾನವಾಗಿ ದಬ್ಕೊಂಬಂದು ಅವರಿಗೆ ಚಿಕಿತ್ಸೆ ಕೊಡಿಸ್ತಕ್ಕಂಥದ್ದು ಇದು ಸ್ಟ್ರೆಚರ್ ಅಂತ ಕರಿತೀವಿ.
ಇದರಲ್ಲಿ ಮಲಗಿಸ್ಕೊಂಡು ಕರ್ಕೊಂಡ್ ಬರ್ತಾರೆ.
ಅದು ವೀಲ್ ಚೇರ್. ಪೇಷಂಟ್ ಕುತ್ಕೊಳಂಗಿದ್ರೆ ಅದ್ರಲ್ಲಿ ಕೂಡಿಸ್ತಾರೆ, ಪೇಷಂಟ್ ಕುತ್ಕೊಳಂಗಿಲ್ಲ ಅಂದ್ರೆ ಇದ್ರಲ್ಲಿ ಮಲಗಿಸ್ಕೊಂಡು ಕರ್ಕೊಂಡ್ ಬರ್ತಾರೆ.
ಹಾ, ಆರ್ ಕೆ ಎಸ್ ಕೆ ಕೌನ್ಸಿಲರ್ ಎಲ್ಲಿ ಹೋದ್ರಿ?
ಓಕೆನಾ?
ಮಕ್ಳು ಬಂದಾರಲ್ಲಿ.
ಅರ್ಥ ಆಯ್ತಾ? ಇಲ್ಲಿ ಯಾಕೆ ಬಂದಿದೆ ಪೊಲೀಸ್ ಕೊಠಡಿ ಅನ್ಕಂಡ್ರಾ? ಇಲ್ಲಿ ಯಾಕೆ ಪೊಲೀಸ್ ಸ್ಟೇಷನ್ ಐತೆ ಅನ್ಕೊಂಡಿದೀರಾ? ಆ ತುಂಬಾ ಪೇಷಂಟ್ಸ್ಗಳು ಒ ಪಿ ಡಿ ಆಗಿ ಜಾಸ್ತಿ ಇರ್ತಾರೆ. ಇಲ್ಲಿ ಜಾಸ್ತಿ ಬಂದಾಗ ಏನ್ ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಜನ. ಬಂದಿರ್ತಕ್ಕಂಥ ರೋಗಿಗಳು ನನ್ನ ಬೇಗ ನೋಡ್ರಿ, ನನ್ನ ಬೇಗ ನೋಡ್ರಿ, ನಾವು ಹೋಗ್ಬೇಕು ಇವ್ರು ಹೋಗ್ಬೇಕು ಅಂತ ಇರ್ತಾರೆ. ಆಗ ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಅವ್ರ ಮಾತು ಕೇಳ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಪ್ರತಿಯೊಂದು ತಾಲೂಕು ಹಾಸ್ಪಿಟ್ಲ್ಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಆಸ್ಪತ್ರೆಯ ಒಂದು ವ್ಯವಸ್ಥೆಯನ್ನ ಸಿಸ್ಟಮ್ ಆಗಿ ನೋಡ್ಕೊಂಡು ಹೋಗ್ಲಿಕ್ಕೆ ಒಬ್ಬ ಸಿಬ್ಬಂದಿಯನ್ನ ಪ್ರತಿದಿನ ಒಬ್ಬೊಬ್ಬರನ್ನ ನೇಮಕ ಮಾಡ್ತಾ ಹೋಗ್ತಾರೆ.
ನಮಸ್ಕಾರ.
ಏಯ್
ನಮ್ಮ ಹೆಸರು ಪಿ ಕೊಟ್ರಪ್ಪ ಅಂತೇಳಿ. ನಾನು ಗೃಹರಕ್ಷಕ ದಳ ಇಲಾಖೆಯಿಂದ ಪೊಲೀಸ್ ಸ್ಟೇಷನಿಂದ ಇಲ್ಲಿಗೆ ವರ್ಕ್ ಮಾಡಕ್ಕೆ ಬಂದಿದ್ದೀನಿ. ಆಮೇಲೆ ಅದು ಕೇಸ್ಗಳು ಮಾಡ್ತಾರೆ, ಅದ್ರ ಮೇಲೆ ಯಾರು ಆಕ್ಸಿಡೆಂಟ್ ಮಾಡಿರ್ತಾರೆ, M L C medical legal cases ಅಂತೇಳಿ ಮಾಡ್ತಾರೆ. ಎಮ್ ಎಲ್ ಸಿ ಅಂತೇಳಿ ಬುಕ್ದಲ್ಲಿ ಡಾಕ್ಟರ್ ಸರ್ ಬರ್ದಾಗೆ ನಾವು ಅದನ್ನ ರಿಪೋರ್ಟ್ ಮಾಡ್ತೀವಿ, ಯಾವ ಸ್ಟೇಷನ್ ಆಗಿದೆ. ಈಗ ಉದಾಹರಣೆ, ನೀವು ಕೊಂಡಕ್ಕಳಿಂದ ಬರ್ತಾ ಇದ್ರಿ, ಅಲ್ಲಿ ದಾರಿಯಲ್ಲಿ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿದ್ದ ಕೇಸ್ಗಳನ್ನ ಟ್ರಾಫಿಕ್ ಸ್ಟೇಷನ್ಗೆ ಹೇಳ್ತೀವಿ. ಈಗ ಒಬ್ರಿಗೆ ಹಾವು ಕಡ್ದಿರ್ತೈತಿ, ಈಗ ಮಲಪನಗುಡಿಯಲ್ಲಿ ಹಳ್ಳಿ ಒಳಗ ಭತ್ತ ಕೊಯ್ಯಕ್ಕೆ ಹೋಗಿರ್ತಾರೆ, ಕಬ್ಬು ಕಡಿಯಕ್ಕೆ ಹೋಗಿರ್ತಾರೆ, ಅಲ್ಲಿ ಹಾವು ಕಡ್ದಿರ್ತೈತಿ, ಅದು ಗ್ರಾಮೀಣ ಪೊಲೀಸ್ ಠಾಣೆ ಅಂತೇಳಿ ಬರ್ತೈತಿ. ನಾವು ಅವರಿಗೆ ವರದಿ ಮಾಡ್ತೀವಿ. ಇಲ್ಲಿ ಏನಂದ್ರೆ ಏನಾನ ಬಂದಾಗ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮನ್ನ ಇಲ್ಲಿ ನೇಮಕ ಮಾಡಿರ್ತಾರೆ. ಹುಡುಗಿ ಸ್ಕೂಲ್ ಹುಡುಗರನ್ನ ಬಸ್ ಹತ್ತಿಸಿ ಜಸ್ಟ್ ನಿಂತ್ಕೊಂಡಿದ್ದಾಳೆ. ನಿಂತ್ಕೊಂಡಾಗ ಏನ್ ಮಾಡಿ ಆಟೋದನ್ನ ಸ್ಪೀಡಾಗಿ ಬಂದು ಆ ಹುಡುಗಿ ನೋಡ್ಬಿಟ್ಟ. ಹಿಂಗ ಆಗ್ತಿರ್ತಾವ. ನೀವು ಹೋಗೋ ಟೈಮ್ನಲ್ಲಿ ಹಿಂದೆ ಮುಂದೆ ನೋಡ್ಬೇಕು, ಸಡನ್ ಆಗಿ ರೋಡ್ ಕ್ರಾಸ್ ಮಾಡಬೇಡ್ರಿ, ನಿಂತ್ಕೊಂಡ್ಬೇಕು. ಎಲ್ಲಿ ಹೋಗ್ತಿರ್ತಾರ ರೋಡ್ ಕ್ರಾಸ್ ಮಾಡ್ಬೇಕು. ಈಗ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲಿಗೆ ಬಂದ್ರಿ ನೀವು, ನಿಮ್ ಸ್ಕೂಲಿಂದ ಬರ್ಬೇಕು ಈ ಕಡೆಗೆ, ಏನೋ ತೋರ್ಸಣಕ್ಕೆ, ಯಾರಿಗೋ ಏನಾಗೈತೆ ಅಂತ ತೋರ್ಸಣಕ್ ಬಂದ್ರಿ, ನಿಂತ್ಕೋಬೇಕು, ಆ ಕಡೆ ಈ ಕಡೆ ನೋಡ್ಬೇಕು, ರೋಡ್ ಕ್ರಾಸ್ ಮಾಡ್ಬೇಕು. ಅದೊಂದು ಸ್ಕೂಲ್ ಹುಡುಗರಿಗೆ ಮನವಿ. ದಯಮಾಡಿ ಎಲ್ಲರೂ ನಿಮ್ಮ ಎಡಭಾಗದಲ್ಲಿ ಮಾತ್ರ ಹೋಗಿ, ಹೋಗುವಾಗ ಮತ್ತೆ ಬರುವಾಗ.
ಓಕೆ ಸರ್, ಇದು ಗೊತ್ತಾಯ್ತಲ್ಲ. ಆಸ್ಪತ್ರೆಯಲ್ಲಿ ಮಕ್ಕಳಿಗೋಸ್ಕರ ಅಂತ ಹೇಳಿ ಒಂದು ಒಬ್ಬರನ್ನ ನೇಮಿಸಿರ್ತಾರೆ, ಆಪ್ತ ಸಮಾಲೋಚಕರು ಅಂದ್ರೆ ನಿಮ್ಮ ಸ್ನೇಹಿತರು ಅಂತ ಅರ್ಥ. ಆಪ್ತ ಸಮಾಲೋಚಕ ಅಂದ್ರೆ ಅಚ್ಚ ಕನ್ನಡದಲ್ಲಿ ನಿಮ್ಗೆ ಅರ್ಥ ಆಗಲ್ಲ, ನಮ್ಮ ಭಾಷೆಯಲ್ಲಿ ನಿಮ್ಮ ಸ್ನೇಹಿತರು, ಮಕ್ಕಳ ಸ್ನೇಹಿತರು ಅಂತ ಒಬ್ರು ಇರ್ತಾರೆ. ಅವ್ರು ಯಾರು? ಇವ್ರು ಸಿದ್ದೇಶ್ವರ ಸಾರಿ ಪರಶುರಾಮ್ ಅಂತ. ಪ್ರತಿ ಒಂದು ಗೌರ್ಮೆಂಟ್ ಸ್ಕೂಲ್ ನ ಇವ್ರು ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಅಲ್ಲಿ ಹೆಣ್ಮಕ್ಳು ಇರ್ಲಿ ಅಥವಾ ಗಂಡ್ ಮಕ್ಳು ಇರ್ಲಿ, ಯಾರೇ ಹುಡುಗ ಹುಡುಗಿ ಇರ್ಲಿ, ಏನೇ ತೊಂದರೆ ಇದ್ರು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಪ್ರತಿಯೊಂದು ಏನೇ ಸಮಸ್ಯೆ ಇದ್ರು ಕೂಡ ಇವರೇ ಪರಿಹಾರ ಮಾಡ್ತಾರ. ಸಿದ್ದೇಶ್ವರ್ ಅಂತ ಇವರು I C T C ಆಪ್ತ ಸಮಾಲೋಚಕರು. I C T C ಅಂದ್ರೆ ಎಚ್ ಐ ವಿ ಏಡ್ಸ್ ಅಂತ ನೋಡ್ರಿ, ಅದರ ಆಪ್ತ ಸಮಾಲೋಚಕರು. ಹ್ಮ್ ಯಾರಿಗಾದ್ರೂ ಎಚ್ ಐ ವಿ ಬಂದಿರ್ತೈತಿ, ಆತನ ಜೊತೆ ಕೂತು ಮಾತಾಡ್ತಾರೆ, ನಿಂಗ್ ಹೆಂಗ್ ಬಂತಪ್ಪ, ಇದ್ರಗೋಸ್ಕರ ಬಂತಪ್ಪ ಅಂತ ಹೇಳ್ತಾರ.
ಡ್ರೆಸ್ಸಿಂಗ್ ರೂಮ್ ಅಂತ ಕರೀತಾರೆ ಇದಕ್ಕೆ. ಹಾ? ಪ್ರತಿಯೊಬ್ಬರಿಗೂ ಇಲ್ಲಿ ಡ್ರೆಸ್ಸಿಂಗ್ ಮಾಡ್ತಕ್ಕಂಥದ್ದು. ಬನ್ನಿ. ಕೈ ಎತ್ತಿ ನೋಡೋಣ, ಅನುಭವ ಆಗಿದೆ? Very good. ನೀವೆಲ್ಲ ಕೈ ಕಾಲು ಮುರ್ಕೊಂಡ್ರ ಹಂಗಾದ್ರೆ ಹಾ, ಕೆಳಗಿಳಿಸಿ. ಇದು P O P dressing room ಅಂತ. ಯಾರಿಗಾದ್ರೂ ಮೂಳೆಗಳು ಮುರಿತ ಆಗಿದ್ರೆ ಅಥವಾ ಕೈಗಳು ಮುರಿದಿದ್ರೆ, ಕಾಲುಗಳು ಮುರಿದಿದ್ರೆ, ಸೊಂಟಕ್ಕೆ ಏನಾದ್ರೂ ತೊಂದರೆ ಆಗಿದ್ರೆ ಇಲ್ಲಿ ಸಿಮೆಂಟ್ ಪ್ಲಾಸ್ಟರ್ ಅಂತ ಕರಿತೀವಿ, ಪಿ ಒ ಪಿ ಅಂತ ಕರಿತೀವಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಕರಿತೀವಿ. ಅವುಗಳನ್ನ ಸಿಮೆಂಟ್ ಪ್ಲಾಸ್ಟರ್ ಮಾಡುವುದರ ಮೂಲಕ ಹದಿನೈದರಿಂದ ಇಪ್ಪತ್ತು ದಿನ ಅವರಿಗೆ ಸಂಪೂರ್ಣವಾಗಿ ಸಪೋರ್ಟ್ ಆಗಿರುವಂತಹ ಒಂದು ಡ್ರೆಸ್ಸಿಂಗ್ ಮಾಡ್ತಕ್ಕಂಥ ರೂಮ್. ಇದು ಏನ್ ಏನು ರೂಮ್ ಇದು? ಆಪರೇಷನ್ ಥಿಯೇಟರ್ ಅಂತ ಕರಿತೀವಿ. ಯಾವ್ದು ನಮ್ಮ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಏನೇ ಆಪರೇಷನ್ಸ್ ಮಾಡಬೇಕು, ಸರ್ಜರಿಗಳು ನಡಿಬೇಕು ಅಂತಂದ್ರೆ ಈ ಈ ಕೊಠಡಿಯಲ್ಲಿ ನಡೀತೆ. ಇದು ಒಳಗಡೆ ದೊಡ್ಡ ಕೊಠಡಿ ಇದೆ, ಔಟರ್ಸ್ ಯಾರು ಒಳಗಡೆ ಹೋಗಂಗಿಲ್ಲ, ಅದು ಇನ್ಫೆಕ್ಷನ್ ಆಗುತ್ತಂತ ಒಳಗಡೆ ಯಾರು ಹೋಗಂಗಿಲ್ಲ. ಇಲ್ಲಿ ಕಣ್ಣಿಂದ ದುರ್ಮಾಂಸ ತೆಗೆಯೋದಾಗ್ಲಿ, ನಿಮಗೆ ಇ ಎನ್ ಟಿ ಡಾಕ್ಟರ್ ಅಂತ ಹೇಳಿ ತೋರಿಸಿದ್ವಲ್ಲ, ಅಲ್ಲಿ ಮೂಗಿಗೆ ಸಂಬಂಧಪಟ್ಟದ್ದಾಗ್ಲಿ, ಕಣ್ಣಿಗೆ ಸಂಬಂಧಪಟ್ಟದ್ದಾಗ್ಲಿ, ಗಂಟಿಗೆ ಸಂಬಂಧಪಟ್ಟದ್ದಾಗ್ಲಿ, ಅಲ್ಸರ್ಗಳಾಗ್ಲಿ, ಆ ಕೈಕಾಲುಗಳಲ್ಲಿ ಏನಾದ್ರೂ ದುರ್ಮಾಂಸ ಬೆಳೆದದ್ದಾಗ್ಲಿ, ಮೂಲವ್ಯಾಧಿಗೆ ಸಂಬಂಧಪಟ್ಟದ್ದಾಗ್ಲಿ, ಪ್ರತಿಯೊಂದಕ್ಕೂ ಮನುಷ್ಯನಿಗೆ ಸಂಬಂಧಪಟ್ಟ ಏನೇ ಆಪರೇಷನ್ಸ್ ಮಾಡಬೇಕು ಅಂತಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಬಂದಾಗ ನಮ್ಮ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಅಲ್ಲಿ ಈ ರೂಮ್ ನಲ್ಲಿ ಕಾಮನ್ ವಾರ್ಡು, ಇನ್ನೊಂದು ಸ್ಪೆಷಲ್ ವಾರ್ಡ್ ಅಂತಂದು.
ಸ್ಪೆಷಲ್.
ಸ್ಪೆಷಲ್ ವಾರ್ಡ್ ಅಂತಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ನಮಗೆ ಸ್ಪೆಷಲ್ ಆಗಿ ಇರ್ಲಿ ಅನ್ನೋರಿಗೆ ಮಾಡಿಸ್ತಾರೆ.
ನಾನು ಒಬ್ನೇ ಇರ್ಬೇಕು ಅನ್ನೋದು.
ಕಾಮನ್ ಆಗಿ ಇದ್ದವರಿಗೆ ಕಂಪ್ಲೀಟ್ ಆಗಿ ಆ ವಾರ್ಡ್ಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಇದೆ. ಬನ್ನಿ, ಇದು ತೀವ್ರ ನಿಗಾ ಘಟಕ ಅಂತಂದು.
ಇಲ್ಲ ನೋಡ್ರ,
ಆ I C U I C U ಅಂತ ಕೇಳಿದ್ರಲ್ಲ ಪದಗಳನ್ನ, ಆ ಇದು ಒಂದು I C you ward. ಇಲ್ಲಿ ಎಂತಹ ಕೇಸ್ಗಳನ್ನ ಹಾಕ್ತಾರೆ ಅಂತಂದ್ರೆ ಉಸಿರಾಟ ತೊಂದರೆ ಆಗಿರ್ಬೋದು ಅಥವಾ ಸೀರಿಯಸ್ ಕೇಸ್ಗಳು ಇರ್ಬೋದು, ಆ ಮತ್ತೆ ಅವರಿಗೆ ಜೀವಕ್ಕೆ ತೊಂದರೆ ಇರುವಂತಹ ಯಾವುದೇ ಕೇಸ್ಗಳನ್ನ ನಾವು I C U ನಲ್ಲಿ ಅವ್ರನ್ನ ಕಾಮನ್ ವಾರ್ಡ್ಗಳಿಗಿಂತ ಈ ವಾರ್ಡ್ಗಳಲ್ಲಿ ಇಟ್ಟು ಟ್ವೆಂಟಿ ಫೋರ್ ಅವರ್ ಅಬ್ಸರ್ವೇಷನ್ ಮಾಡುವುದರ ಮೂಲಕ ಚಿಕಿತ್ಸೆ ಕೊಡಿಸುವಂತಹ ಒಂದು ಕೊಠಡಿ ಇದು.
ವಯೋವೃದ್ಧ ರೋಗಿಗಳಿಗಾಗಿ ಮೀಸಲಿರುವ ವಾರ್ಡ್. ವಯೋವೃದ್ಧ ಅಂದ್ರೆ ವಯಸ್ಸಾದ ರೋಗಿಗಳು ಇರ್ತಾರಲ್ಲ, ಅರವತ್ತು ವರ್ಷ ಮೇಲ್ಪಟ್ಟು ಯಾರ್ಯಾರು ರೋಗಿ ಇರ್ತಾರ, ಆ ರೋಗಿಗಳು ನೀವು ಅರವತ್ತು ವರ್ಷ ಮೇಲ್ಪಟ್ರಂದ್ರೆ ಅಜ್ಜ ಅಜ್ಜಿ ಮುತ್ತಜ್ಜಿ ಮುತ್ತಾತ ಇರ್ತಾರಲ್ಲ, ಇಲ್ಲ ಅಂದ್ರೆ ನಮ್ಮ ಅಪ್ಪನಪ್ಪ ಅವ್ರೆಲ್ಲ ಇರ್ತಾರಲ್ಲ, ಅಂತವ್ರಿಗೆ ಬಿ ಪಿ, ಶುಗರು, ಸ್ಟ್ರೋಕು ಅಥವಾ ಹ್ಮ್ ಥೈರಾಯ್ಡು ಆ ಕಾಯಿಲೆಯಿಂದ ಅವಳು ಅವರು ಸಮಸ್ಯೆ ಪಡ್ತಿದ್ರೆ ಅಂತ ರೋಗಿಗಳನ್ನ ತಂದು ಇಲ್ಲಿ ನಾವು ಸಪ್ರೇಟ್ ಆಗಿ ಅವರನ್ನ ವಾರ್ಡ್ ಮಾಡಿ ಅವರನ್ನ ಇಲ್ಲಿ ಚಿಕಿತ್ಸೆ ಕೊಡ್ತೀವಿ. ಜನರಲ್ ವಾರ್ಡ್ ಅಲ್ಲಿ ಅವರಿಗೆ ಚಿಕಿತ್ಸೆ ಕೊಡ್ಬೋದಿತ್ತು ಮುಂಚೆ, ಅದೇ ರೀತಿ ಕೊಡ್ತಿದ್ರು. ಆದ್ರೆ ಸರ್ಕಾರ ಏನ್ ಮಾಡಿದೆ, ರೋಗಿಗಳಿಗೆ ಒಂದು ಸಪ್ರೇಟ್ ಆದಂತ ಇರ್ಲಿ, ವಯೋವೃದ್ಧ ರೋಗಿಗಳಿಗೆ ಸಪ್ರೇಟ್ ಆದಂತ ಒಂದು ವಾರ್ಡ್ ಇರ್ಲಿ, ಅವರಿಗೂ ಜನರಲ್ ವಾರ್ಡ್ಗೂ ಎರಡು ಕಂಪೇರ್ ಮಾಡಬಾರ್ದು, ಅವ್ರಿಗೆ ತುಂಬಾ.
ನಿಮಗೇನಾದ್ರು ಜ್ವರ ಬಂದಿದ್ರೆ, ಡೊಂಗೆ ಜ್ವರ ಬಂದಿದ್ರೆ, ಮತ್ತೆ ಏನಾದ್ರು ನಿಮ್ಗೆ ಎಚ್ ಬಿ ಕಮ್ಮಿ ಇದ್ರೆ ಎಲ್ಲಾ ತರದ್ದು ಪೇಷಂಟ್ ನ ಇಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ.
ಸ್ಕೂಲ್ ಹುಡುಗರು ಓರಿಯಂಟೇಶನ್ ವಿಸಿಟ್. ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಟಾಫ್ ನರ್ಸ್ಗಳು, ಸಿಸ್ಟರ್ಗಳಾಗಿರ್ಬೋದು, ಗ್ರೂಪ್ ಡಿ ಎಸ್ ಆಗಿರ್ಬೋದು, ವೈದ್ಯಾಧಿಕಾರಿಗಳಾಗಿರ್ಬೋದು, ಎಕ್ಸ್ರೇ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಯಾವುದೇ ಸಿಬ್ಬಂದಿಗಳಿಗೆ ಇಷ್ಟಂತೊಂದು ಕ್ವಾರ್ಟರ್ಸ್ಗಳಿದಾವೆ. ಅವರಿಗೆ ಆ ಕ್ವಾರ್ಟರ್ಸ್ಗಳನ್ನ, ನಿವೇಶನಗಳನ್ನ ಸರ್ಕಾರ ಆ, ಆಯೋಜನೆ ಮಾಡಿರುತ್ತೆ. ಪರೀಕ್ಷಾ ಕೇಂದ್ರ, ಯಾರಿಗಾದರೂ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮಿದ್ದರೆ, ಕಫದಲ್ಲಿ ಏನಾದರೂ ರಕ್ತ ಬೀಳುತ್ತಿದ್ದರೆ, ಉಸಿರಾಟದಿಂದ ನಿಮಗೆ ಕಫ ಕಟ್ಟಿದ್ದರೆ, ಅಥವಾ ಎಕ್ಸ್ರೇಯಲ್ಲಿ ಏನಾದರೂ ಕಫದ ತೊಂದರೆ ಇದ್ರೆ ನಿಮ್ಮನ್ನ ಈ ಕೇಂದ್ರದಲ್ಲಿ ಕಫ ಪರೀಕ್ಷೆ ಮಾಡುವುದರ ಮೂಲಕ ನಿಮಗೆ ಏನ್ ತೊಂದರೆ ಐತೆ ಅಂತ ಪತ್ತೆ ಹಚ್ಚುತ್ತಾರೆ. ಒಂದು ಆರೋಗ್ಯಯುತವಾದ ರಕ್ತವನ್ನ ನಾವು ಇಲ್ಲಿ ಶೇಖರಣೆಯನ್ನ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಮೇಡಮ್ ಸಂಧ್ಯಾ ರಾಣಿ ಅಂತ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೇನ್ ಇಲ್ಲಿ ಸ್ಟಾಕ್ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಓಕೆ, ಮಾತಾಡಿ.
ಬ್ಲಡ್ ಗ್ರೂಪ್ ಅಲ್ಲಿ ಎಷ್ಟು ಗ್ರೂಪ್ ಇದೆ ಅಂತ ನಿಮ್ಗೆ ಏನ್ ಗೊತ್ತಿರಲ್ಲ ಇನ್ನ. ನಾಲ್ಕು ಗ್ರೂಪ್ ಮೇಜರ್ ಆಗಿ ನಾಲ್ಕು ಗ್ರೂಪ್ ಇರುತ್ತೆ. A positive, B positive, O positive ಮತ್ತೆ ಎ ಬಿ ಪಾಸಿಟಿವ್. ಅದೆಲ್ಲ ನಮ್ಮ ಹತ್ರ ಸ್ಟಾಕ್ ಇರುತ್ತೆ. ನಾವು ಯಾವ ಪೇಷಂಟ್ಗೆ ಹೆಚ್ ಬಿ ಕಡಿಮೆ ಇರುತ್ತೆ, ಹೆಚ್ ಬಿ ಅಂದ್ರೆ ಬ್ಲಡ್, ಅವ್ರ ಯಾರಿಗೆ ಹೆಚ್ ಬಿ ಕಡಿಮೆ ಇರುತ್ತೆ ಅವಂತ ಪೇಷಂಟ್ಗೆ ಡಾಕ್ಟರ್ ಬರ್ದು ಕಳಿಸ್ತಾರೆ ನಮಗೆ. ನಾವು ಆ ಪೇಷಂಟ್ಗೆ ಅಲ್ಲಿ ಬ್ಲಡ್ನ ಕ್ರಾಸ್ ಮ್ಯಾಚಿಂಗ್ ಮಾಡಿ ಕೊಡ್ತೀವಿ ಆ ಪೇಷಂಟಿಗೆ.
ಎಷ್ಟು ಗುಂಪುಗಳಿದಾವೆ ಹೇಳ್ರಿ, ಎಷ್ಟು ವಿಧ ರಕ್ತದಲ್ಲಿ ಯಾವ ಹೇಳ್ರಿ?
ಮೇಜರ್ ಆಗಿ ಫೋರು.
ಸೇಮ್ ಅದರಲ್ಲಿನೂ ನೆಗೆಟಿವ್ ಗ್ರೂಪ್ ಇರುತ್ತೆ. Same A negative,
B
B negative.
O negative, A B negative.
negative, O negative, A B negative.
Negative group ಇದೆಯಲ್ಲ, ಅದು ಬಹಳ ರೇರ್ ಇರುತ್ತೆ ಗ್ರೂಪ್, ಬಹಳ ಕಡಿಮೆ ಜನರಲ್ಲಿ ಇರುತ್ತೆ ಅದು.
ಅಂದ್ರೆ ಆ ರಕ್ತ ಸಿಗಲ್ಲ ಅಂತ.
ಸಿಗೋದು ಬಹಳ ಕಷ್ಟ.
ಬಹಳ ಕಷ್ಟ.
ಓ ನೆಗೆಟಿವ್ ಇದೆಲ್ಲ ಯೂನಿವರ್ಸಲ್ ಗ್ರೂಪ್, ಅದು ಕೊಡ್ಬೋದಿತ್ತು. ಎ ಬಿ ಪಾಸಿಟಿವ್ ಇದ್ದವರು A B A B positive ಇದ್ದವರು ತಗೋಬೋದಿತ್ತು. ಬಟ್ ಇವಾಗ ಹಂಗಿಲ್ಲ. ಅದೇ ಪರ್ಟಿಕ್ಯುಲರ್ ಅದೇ ಗ್ರೂಪ್ ಅವರಿಗೆ ಅದೇ ಗ್ರೂಪ್ ಬ್ಲಡ್ ಹಾಕ್ಬೇಕು.
ಇದೇನು ಕೇಂದ್ರ? ಎ ಆರ್ ಟಿ ಸೆಂಟರ್ ಅಂತ ಕರಿತೀವಿ. ಇಲ್ಲಿ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರು ಏನಾದರೂ ಎಚ್ ಐ ವಿ ರೋಗಿಗೆ ಸಂಬಂಧಪಟ್ಟಂತೆ ಏಡ್ಸ್ ಅಂತ ಕೇಳಿದಿರಲ್ಲ, ಎಚ್ ಐ ವಿ ಏಡ್ಸ್ಗೆ ಸಂಬಂಧಪಟ್ಟಂತೆ ಯಾರಿಗಾದ್ರೂ ತೊಂದರೆ ಇತ್ತು ಅಂತಂದ್ರೆ ನಾವು ಅವರನ್ನ ಇಲ್ಲಿ ಕರೆಸಿ ಆಂಟಿ ರಿಟ್ರೋವೈರಲ್ ಥೆರಪಿ ಅನ್ನುವ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತೀವಿ.
ಆ, ಇದು ಇದ್ರ ಲಕ್ಷಣಗಳು ಏನಂದ್ರೆ ಮೇನ್ ನಮ್ಮಲ್ಲಿ ತೂಕ ಕಡಿಮೆ ಆಗುತ್ತೈತೆ, ಆಮೇಲೆ ಬೇದಿ ತಿಂಗಳಾನ್ಗಟ್ಲೆ ಬೇದಿ ಆಗ್ತೈತೆ, ಆಮೇಲೆ ಜ್ವರ ಬಿಟ್ಟು ಬಿಟ್ಟು ಬರ್ತಿರ್ತೈತೆ. ಅಂತವ್ರಿಗೂ ಒಂದು ಟೆಸ್ಟ್ ಮಾಡಲ್ಪಡ್ತೈತೆ ಎಚ್ ಐ ವಿ ಅಂತ ಹೇಳಿ. ಅವ್ರು ಡಾಕ್ಟರ್ ನೋಡಿ ಅದು ಟೆಸ್ಟ್ ಮಾಡಿದ ಮ್ಯಾಗೆ ಯಾರು ಪಾಸಿಟಿವ್ ಬಂದಿರ್ತಾರ ಅವ್ರಿಗೂ ಈ ಸೆಂಟರ್ಗೆ ಕಳಿಸ್ತಾರ. ಇಲ್ಲಿ ಅಂದ್ರೆ ಒಂದು ಚಿಕಿತ್ಸೆಗೆ ಟ್ಯಾಬ್ಲೆಟ್ ಕೊಡ್ತಾರ, ಕಾಯಂ ಸಾಯೋ ತನಕ ತಗೊಳೋದು, ಲೈಫ್ ಟೈಮ್ ಟ್ರೀಟ್ಮೆಂಟ್ ಇರ್ತೈತೆ. ಯಾವುದೇ ಇದಕ್ಕೆ ಗುಣಮುಖ ಆಗೋದು ಒಂದು ಯಾವುದೇ ಒಂದು ಇದು ಬಂದಿಲ್ಲ ಟ್ಯಾಬ್ಲೆಟ್, ಇದಕ್ಕೆ ಲೈಫ್ ಟೈಮ್ ಆಗಿ ಟ್ಯಾಬ್ಲೆಟ್ ತಗೋಬೇಕಾಗ್ತೈತೆ. ಹಂಗಾಗಿ ಅಂತವ್ರಿಗೂ ಇಲ್ಲಿ ತಿಂಗಳ ತಿಂಗಳ ಬಂದು ಫ್ರೀ ಮಾತ್ರೆಗಳನ್ನು ಕೊಡ್ತಾರೆ.
ಅವನಿಗೆ ಸಮಯಕ್ಕೆ ಸರಿಯಾಗಿ ಹಸುವಾಗಂಗಿಲ್ಲ. ಬೆಳಿಗ್ಗೆ ಎಂಟರಿಂದ ಒಂಬತ್ತರಿಂದ ಹತ್ತು ಗಂಟೆ ಆದರೂ ಹಸುವಾಗಂಗಿಲ್ಲ, ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಆದರೂ ಊಟ ಮಾಡ್ಬೇಕನ್ಸಂಗಿಲ್ಲ, ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆ ಆದರೂ ಊಟ ಮಾಡ್ಬೇಕನ್ಸಂಗಿಲ್ಲ. ಎಂಥ ಒಳ್ಳೆ ಅಡುಗೆ ಮಾಡಿದ್ರೆ ಸತಿಗೆ ಅವನು ರುಚಿ ಇಲ್ಲ ಅಂತೇಳಿ ತಟ್ಟೆಯನ್ನು ಬಿಸಾಡ. ಅದು ಆರೋಗ್ಯವಂತ ವ್ಯಕ್ತಿ ಅವನಿಗೆ ಹೊಟ್ಟೆ ಹಸ್ಬಿಟ್ರೆ ಎಂಥ ಊಟ ಆಗಿ ಉಂಡ್ಬಿಡ್ತಾರೆ, ಹೌದಲ್ಲ? ಆದರೆ ಕ್ಷಯ ರೋಗದಿಂದ ನರಳ್ತಕ್ಕಂಥ ವ್ಯಕ್ತಿ ಅವ್ನು ಎಂಥ ಒಳ್ಳೆ ಅಡುಗೆ ಮಾಡಿದ್ರೆ ಸತಿಗೆ ಅವನು ರುಚಿ ಇಲ್ಲ ಅಂತೇಳಿ ಎಸೆಡ್ತಾನೆ ತಟ್ಟೆಯನ್ನು. ಅವನಿಗೆ ಹಸು ಇರಂಗಿಲ್ಲ, ಹಸು ಇದ್ದಿರ್ತಾನೆ ಬಾಯಿಗೆ ರುಚಿ ಆಗ್ತದೆ, ಹಸು ಇರಂಗಿಲ್ಲ, ಸಮಯಕ್ಕೆ ಸರಿಯಾಗಿ ಅವನಿಗೆ ಹಸು ಆಗಂಗಿಲ್ಲ. ಇದು ಕ್ಷಯ ರೋಗದ ನಾಲ್ಕನೇ ಲಕ್ಷಣ.
ಲಾಂಡ್ರಿ ಘಟಕ ಅಂದ್ರೆ ಬಟ್ಟೆಗಳನ್ನ ತಗ್ ತಂದು ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಒಗ್ದು ಮತ್ತೆ ಬಿಸಿ ನೀರಲ್ಲಿ ಹಾಕಿ ತೆಗ್ದಿರ್ತಾರೆ.
ಮೇಡಮ್
ಅಲ್ಲಿ ನೋಡ್ರಲ್ಲಿ ಇದಾವಲ್ಲ, ಆಂಬುಲೆನ್ಸ್ ಅಲ್ಲಿ ಕಾಣ್ತಾ ಇದಾವ, ಅಲ್ಲಿರೋ ಆಸ್ಪತ್ರೆಯಿಂದ ತಂದಿರೋ ಬೆಡ್ಶೀಟ್ ಇವರೇ ಅದು ಕ್ಲೀನ್ ಮಾಡೋರು. ಹಾ,
ಒಳಗೆ ಬಂದಿರತಕ್ಕಂತ ಪೇಷಂಟ್ ಅಥವಾ ರೋಗಿಗೆ ಡಾಕ್ಟ್ರು ಚಿಕಿತ್ಸೆಯನ್ನು ಕೊಡಬೇಕು ಅಂತಂದ್ರೆ ಅವು ಯಾವ್ಯಾವ ಟ್ಯಾಬ್ಲೆಟ್ಸ್ಗಳು ಬರಿಬೇಕು, ಯಾವ ಇಂಜೆಕ್ಷನ್ ಬರಿಬೇಕು ಅನ್ನೋದೊಂದು ಚೀಟಿ ಬೇಕಲ್ವಾ? ಆ ಅದು ಈ ಚೀಟಿಯಲ್ಲಿ ನಾವು ಪ್ರತಿಯೊಬ್ಬ ಪೇಷಂಟ್ಗೆ ಸರ್ಕಾರ ಒಂದು ದರ ನಿಗದಿ ಮಾಡಿದೆ, ಐದು ರೂಪಾಯಿ. ಒಬ್ಬ ಪೇಷಂಟ್ಗೆ ಐದು ರೂಪಾಯಿಯನ್ನ ಚೀಟಿ ಮಾಡಿಸ್ಬಿಟ್ಟು ನಿನಗೆ ಯಾವ ಸಂಬಂಧಪಟ್ಟ ಡಾಕ್ಟರ್ಸ್ಗಳು ಬೇಕೋ ಆ ಸಂಬಂಧಪಟ್ಟ ಕೊಠಡಿಗಳು ತೋರಿಸಿದ್ವಲ್ಲ, ಅಲ್ಲಿಗೆ ಹೋದ್ರೆ ಆ ಚೀಟಿಯಲ್ಲಿ ಎಲ್ಲ ಬರೀತಾರೆ. ನೀನು ಔಟ್ ಪೇಷಂಟ್ ಇಂದ ಬಂದು ಒಳಗ್ ತೋರಿಸ್ತಕ್ಕಂಥದ್ದು. ಬಹಳ ಸೀರಿಯಸ್ ಐತಪ್ಪ ನಿನ್ನದು ಅಂತಂದ್ರೆ ಇನ್ ಪೇಷಂಟ್ ಅಂತ ಕರಿತೀವಿ. ಔಟ್ ಪೇಷಂಟ್ ಅಂದ್ರೆ ಹೊರಗಿನಿಂದ ಬಂದು ಹಂಗ ತೋರಿಸ್ಕೊಂಡು ಹೊರಗಿನ ಹಂಗ ಬಂದು ಹಂಗ ಮನೆಗೆ ಹೋಗ್ತಕ್ಕಂಥದ್ದು. ಇನ್ ಪೇಷಂಟ್ ಅಂತಂದ್ರೆ ಸೀರಿಯಸ್ ಆಗಿ ಅವನಿಗೆ ಜ್ವರ ಬಂದು ಏಳೆಂಟು ದಿನ ಜ್ವರ ಬಂದಾಗ ಅವ್ರನ್ನ ಅಡ್ಮಿಟ್ ಮಾಡ್ಕೊಂತಾರೆ. ಅಡ್ಮಿಟ್ ಮಾಡ್ಕೊಂಡು ಅವ್ರಿಗೆ ಚಿಕಿತ್ಸೆ ಕೊಡಿಸ್ತಕ್ಕಂಥ ವಿಧಾನಕ್ಕೆ ಇನ್ ಪೇಷಂಟ್ ಅಥವಾ ಒಳ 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 ಒಳಗಿನ ರೋಗಿಗಳು ಅಂತ ಕರಿತೀವಿ.
ಏನೇನ್ ತಿಳ್ಕೊಂಡಿರಿ ಅದು ಎಲ್ಲ ನಿಮ್ ಮನೇಲಿ ಹೋಗಿ ಹೇಳ್ಬೇಕು.
ನಿಮ್ ತಂದೆ ತಾಯಿಗೆ ಹೇಳ್ಬೇಕು, ನಿಮ್ ಫ್ರೆಂಡಿಗೆ ಹೇಳ್ಬೇಕು, ನಿಮ್ಮ ಅಕ್ಕಪಕ್ಕದವ್ರ ಮನೆಯವ್ರಿಗೆ ಹೇಳ್ಬೇಕು. ಹೇಳಿದ್ರೆ ನಿಮ್ಮಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಕೆಲವೊಬ್ಬರು ಗೌರ್ಮೆಂಟ್ ಆಸ್ಪತ್ರೆ ಅಂದ್ರೆ ಏನು ಇರಲ್ಲ, ಅಲ್ಲಿ ಏನು ಸೌಲಭ್ಯಗಳಿಲ್ಲ ಅಂತಾರ. ನೀವು ನೋಡಿರಲ್ಲ, ನಮ್ ಕಡೆ ಎಲ್ಲಾ ರೀತಿಯ ಹ್ಮ್ ಎಲ್ಲಾ ರೀತಿಯ ಸೌಲಭ್ಯಗಳು ನಮ್ಮ ಹತ್ರ ಇದಾವ, ನೋಡಿರ ಇಲ್ಲ?
ನಿಮ್ಗೆ ಏನೇನ್ ಅನಿಸ್ತು?
ಏನ್ ಅನಿಸ್ತು ಅದು ಹೇಳು.
ನೀವು ಬಂದದಕ್ಕೆ ಉಪಯೋಗ ಆಯ್ತಾ ಇಲ್ಲ?
ಅದಕ್ಕೆ
ಎಲ್ ಗೋರ್ಮೆಂಟ್ ಆಸ್ಪತ್ರೆ ಬಗ್ಗೆ ಎಲ್ಲ ತಿಳಿಸಿಕೊಟ್ಟಕ್ಕೆ ನಮ್ಮ ಸಾರಿಗೆ ಎಲ್ಲ ಸೆಕ್ಷನ್ ಬಗ್ಗೆ ತಿಳಿಸಿಕೊಟ್ಟಕ್ಕೆ ಧನ್ಯವಾದಗಳು.
ಶನಿವಾರ ನಾವು ಆಸ್ಪತ್ರೆಗೆ ಭೇಟಿ ನೀಡಿದ್ದೇವೆ. ಸಾರ್ವಜನಿಕ ಸೌಕರ್ಯಗಳಲ್ಲಿ ಆಸ್ಪತ್ರೆ ಒಂದು. ಮ್ಯಾಮ್ಸ್ ಎಲ್ಲರೂ ನಮಗೆ ಮಾಹಿತಿ ನೀಡಿದ್ದಾರೆ, ಅದಕ್ಕಾಗಿ ಅವರಿಗೆ ಧನ್ಯವಾದಗಳು.
ನಮ್ಮ ಶಾಲೆ ಸರ್ಕಾರಿ ಶಾಲೆ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡುವ ಒಂದು ಕಾರ್ಯಕ್ರಮ ಹಾಕೊಂಡಿದ್ವಿ. ನಮ್ಮ ಶಾಲೆ ಪಕ್ಕಕ್ಕೆ ಇದೆ ಸರ್ಕಾರಿ ಶಾ ಆಸ್ಪತ್ರೆ. ಆ ಶಾಲೆಗೆ ಯಾಕೆ ಭೇಟಿ ನೀಡಬಾರ್ದು ಅಂತೇಳಿ ಸರ್ಗಳಿಗೆ ಫೋನ್ ಮಾಡಿದ್ರೆ ನಮಗೆ ಅವಕಾಶ ಮಾಡಿಕೊಟ್ಟಾರೆ. ನಾವ್ ಏನ್ ಅನ್ಕೊಂಡ್ವಿ, ಬರ್ತೀವಿ ಆಸ್ಪತ್ರೆ ತೋರಿಸ್ಕೊಂತೀವಿ, ಹುಡುಗ್ರು ಕರ್ಕೊಂಡು ಹೋಗ್ತೀವಿ ಅನ್ಕೊಂಡ್ರಿ. ಈ ನಮಗೆ ಎಷ್ಟೋ ಮಾಹಿತಿ ಗೊತ್ತಿಲ್ಲ, ಎಲ್ಲಾ ಮಾಹಿತಿಯನ್ನು ನಮ್ಮ ಮಕ್ಕಳು ತಿಳ್ಕೊಂಡು ನಾವು ತಿಳ್ಕೊಂಡ್ರಿ. ತುಂಬಾ ತುಂಬಾ ಧನ್ಯವಾದ ಸರ್. ತಮ್ಮ ಅಮೂಲ್ಯ ಸಮಯವನ್ನು ನಮ್ಮ ಮಕ್ಕಳಿಗೆ ಈ ದಿನ ಮೀಸಲಿಟ್ಟಕ್ಕೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತೇನೆ.
ಕುಂತ ನಿಂತ ಸಭಾದಾಗ ಕೂಡಿದಂತ ಮಂದ್ಯಾಗ ಕೈ ಮುಗಿದು ಹೇಳುತ್ತೀನಿ ಕೇಳಿರಣ್ಣ, ಮತ್ತೆ ಒಂದು ಹೇಳುತ್ತೀನಿ, ಹುಟ್ಟಿದಂತ ಮಂದಿಗೆಲ್ಲ ಆರೋಗ್ಯ ಭಾಗ್ಯ ಇದೆಯಣ್ಣ, ಆರೋಗ್ಯ ಭಾಗ್ಯ ಇದೆಯಣ್ಣ. ಗೀಯಗ ಗೀಯಗ ಗೀಯ ಗೀಯಗ ಗೀಯ ಗೀಯಗ ಗೀಯ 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 ಗೀಯಗ ಗೀಯಗ. ಕುಂತ ನಿಂತ ಸಭಾದಾಗ ಕೂಡಿದಂತ ಮಂದ್ಯಾಗ ಕೈ ಮುಗಿದು ಹೇಳುತ್ತೀನಿ ಕೇಳಿರಣ್ಣ, ಮತ್ತೆ ಒಂದು ಹೇಳುತ್ತೀನಿ, ಹುಟ್ಟಿದಂತ ಮಂದಿಗೆಲ್ಲ ಆರೋಗ್ಯ ಭಾಗ್ಯ ಇದೆಯಣ್ಣ, ಆರೋಗ್ಯ ಭಾಗ್ಯ ಇದೆಯಣ್ಣ.